ಏನಾಗಿದೆ ಅಂತ ಕೇಳಿದ್ರೆ ವಯಸ್ಸಾಗಿದೆ. ಭೀಮಾಂಬಿಕೆ ಧರ್ಮನ ಸನ್ನಿಧಿಯಲ್ಲಿ ಕೂತ್ಕೊಂಡಾಳ. ಒಂದು ದಿನ ಏನಾಗ್ತದೆ ಅಂತ ಕೇಳಿದ್ರೆ, ಆಕಾಶದಲ್ಲಿ ಯಾವುದೋ ಚಿಕ್ಕಿ ಬಂದು ಬಿದ್ದು ಮಾಯ ಆಗಿಬಿಡ್ತದೆ, ಬಿದ್ದು ಮಾಯ ಆಗಿಬಿಡ್ತದೆ. ಎಲ್ಲರಿಗೂ ಕಾಣ್ತದೆ. ರಾತ್ರಿ ದೊಡ್ಡದೊಂದು ಚಿಕ್ಕೆ ಬರ್ತದೆ. ಚಿಕ್ಕೆ ಅಲ್ಲದು ಧೂಮಕೇತು. ಇಲ್ಲಿ ಪುರಾಣದಲ್ಲಿ ಚಿಕ್ಕೆ ಅಂತ ಹೇಳಿ ಬರ್ದಾನ, ಧೂಮಕೇತು ಬರ್ತದೆ. ಧೂಮಕೇತು ಬಂದು ಮಾಯ ಆಗಿಬಿಡ್ತದೆ. ಮಾಯ ಆದಾಗ ಭೀಮಾಂಬಿಕೆ ಮುಂದೆ ಅದನ್ನು ಭಕ್ತರು ಬಂದು ಹೇಳ್ತಾರೆ, ಇವತ್ತೊಂದು ಬೆಂಕಿ ಅಂತ ಉಂಡಿ ಬಂದು ಬಿದ್ದು ಮಾಯ ಆಯಿತು ಅಮ್ಮ ಅಂತ ಹೇಳ್ತಾರೆ. ಅವಾಗ ಅಮ್ಮ ಏನು ಹೇಳೋದಿಲ್ಲ ಭಕ್ತರಿಗೆ. ಏನು ಹೇಳ್ತಾಳೆ ಅಂತ ಕೇಳಿದ್ರೆ, ಯಾವುದೋ ಒಂದು ದೊಡ್ಡ ವಸ್ತು ಈ ಭೂಮಿಯಿಂದ ಮಾಯ ಆಗ್ತದಪ್ಪ ಅಂತ ಹೇಳ್ತಾಳೆ. ಭೂಮಿಯಿಂದ ಮಾಯ ಆಗ್ತದ, ಒಬ್ಬ ಮಹಾಪುರುಷನ ಅಗಲುವಿಕೆ ಆಗ್ತದ ಅಂತ ಹೇಳಿದಾಗ ಅದು ಯಾರೂ ಇರಂಗಿಲ್ಲ. ಯಾರು ಇರ್ತಾಳ ಅಂತ ಕೇಳಿದ್ರೆ ಭೀಮಮ್ಮನೇ ಇರ್ತಾಳ, ಭೀಮಮ್ಮನೇ ಇರ್ತಾಳ. ಊರಿಗೆ ಮುಂದೆ ಸ್ವಲ್ಪ ದಿನದಲ್ಲಿ ಮಾರಿ ಬೇನೆ ಬರ್ತದ, ಮಾರಿ ಬೇನೆ ಬರ್ತದ. ಅನೇಕ ಜನ ಎಲ್ಲ ಸತ್ತೊಕ್ಕಾರ, ಊರಾಗ ಸಾಯಾಕತ್ತಾರೆ. ಸಾಯುವಂತ ಸಂದರ್ಭದಲ್ಲಿ ಊರೆಲ್ಲ ನಡಗ್ಲಿಕ್ಕೆ ಹತ್ತದ. ಆ ಊರಿನ ಮೇಟಿ ರಾಯಪ್ಪ, ಪಾಟೀಲ್ ಲಿಂಗನಗೌಡ, ಹೂಗಾರ್ ರುದ್ರಪ್ಪ, ಅಯ್ಯಪ್ಪ, ಹನುಮಂತಪ್ಪ ಅನೇಕರು ಬಂದು ಭೀಮಮ್ಮನ ಹತ್ತಿರ ಬರ್ತಾರೆ. ಭೀಮನ ಹತ್ತಿರ ಬಂದು, ಭೀಮಮ್ಮ ಊರಾಗೆಲ್ಲ ಹಿಂಗಾಗಕತ್ತದ, ಕೃಪಾ ಮಾಡಮ್ಮ ಅಂದಾಗ ಅಕ್ಕಿ ಹೇಳ್ತಾಳ, ಬಾರದು ಬಪ್ಪದು ಬಪ್ಪದು ತಪ್ಪದಪ್ಪ, ಬರೋದು ಬರುದೇ, ಹೋಗೋದು ಹೋಗೋದೆ, ಅದು ಎಲ್ಲ ನಡೆದು ಒಂದು ದಿವಸ ಇದು ಭೂಮಿ ಅಂತ ಕೇಳಿದ್ರೆ ಬಾಡಿಗೆದಾರರು, ದೇವರ ಮನೆ ಇದು ಈ ಜಗವೆಲ್ಲ, ಬಾಡಿಗೆದಾರರು ನಾವುಗಳೆಲ್ಲ. ನೀವು ಎಲ್ಲೆಲ್ಲಿಂದನ ಬಂದಿರ್ತೀರಿ, ದೇವ್ರ ಹಿಪ್ಪರಿಗಿಂದ ಬಸ್ ಹತ್ತಿರ್ತೀರಿ, ಅಲ್ಮೇಲೆ ಬಂದ ಕೂಡಲೇ ನೀವೇನ್ ಮಾಡ್ಬೇಕು? ಇಳಿಲೇಬೇಕು. ಮುಂದೆ ಗುಲ್ಬರ್ಗಕ್ಕೆ ಹೋಗ್ತೀನಂದ್ರೆ ಟಿಕೆಟ್ ತೆಗೆದ್ರೆ ಮಾತ್ರ ಇರ್ತದೆ, ಪುಣ್ಯ ಇದ್ರೆ ಮಾತ್ರ. ಅರ್ಥ ರೇಖೆ ಇದ್ದಲ್ಲಿ ಫಲವೇನು, ಆಯುಷ್ಯ ರೇಖೆ ಇಲ್ಲದನ್ನಕ್ಕ ಅಂತ ಹೇಳ್ತಾರಲ್ಲ, ಹಂಗೆ ನೀವು ಎಲ್ಲಿವರೆಗೆ ಟಿಕೆಟ್ ತಗೊಂಡಿರ್ತಿರಲ್ಲ ಬಸ್ಸನ್ನು ಅಲ್ಲಿವರೆಗೆ ಇಳಿತೀರಲ್ಲ, ಹಂಗೆ ಈ ಆಯುಷ್ಯ ತೀರಿದ ಬಳಿಕ ನಾವು ಇಳಿಲೇಬೇಕು, ಇಳಿಲೇಬೇಕು. ಇಲ್ಲ ನನ್ನ ಮುಂದೊಂದು ಔಷ ಮೈಕ್ ಇಟ್ಟಾರೆ, ಈ ಮೈಕಿಗೆ ಇಷ್ಟು ವರ್ಷ ಅಂತ ಗ್ಯಾರಂಟಿ ಕೊಟ್ಟಾರೆ. ಈ ಮೈಕಿಗೆ ಗ್ಯಾರಂಟಿ ಕೊಟ್ಟಾರೆ, ಏನಾದ್ರೂ ತಗೊಂಡು ಹೋದ್ರೆ ಅವ್ರು ರಿಪ್ಲೇಸ್ಮೆಂಟ್ ಮಾಡ್ತಾರ ಆ ಮೈಕನ್ನ. ಆದ್ರೆ ಈ ದೇಹ ಅನ್ನುವಂಥದ್ದು ಇದೆ ಇಲ್ಲಿ, ಇದಕ್ಕೆ ಏನು ವ್ಯಾರಂಟಿ ಕಾರ್ಡ್ ಇಲ್ಲ. ಏನಾರು ಸಿಕ್ಕೈತೇನೋ ನಮ್ಗೆ ಯಾರಿಗ್ಯಾರ? ನಾಳೆ ಇಷ್ಟೊತ್ತು ಮಟ್ಟ ಇರ್ತೀವಿ ಅನ್ನೋದಂತ ಗ್ಯಾರಂಟಿ ಇಲ್ಲ. ಅದಕ್ಕೆ ನೋಡ್ರಿ, ಭೀಮಮ್ಮ ಹೇಳ್ತಾಳೆ, ಒಂದಿನ ಹೋಗಬೇಕಪ್ಪ, ನೋಡಪ್ಪ ಒಂದು ಕಾಯಿ ತಗೊಂಬರ್ರಿ, ತೆಂಗಿನಕಾಯಿ ಅಂತಾಳೆ. ತೆಂಗಿನಕಾಯಿ ತಗೊಂಡು ಬರ್ರಿ ಅಂತಾಳೆ. ಆಕಿ ಹೇಳಾಳ, ಇಲ್ಲಿಲ್ಲ, ತೆಂಗಿನಕಾಯಿ ತಗೊಂಡು ಬರ್ರಿ ಅಂತಾಳೆ. ತೆಂಗಿನಕಾಯಿ ಒಡೀರಿಪ್ಪ ಅಂತಾಳೆ ಭಕ್ತರಿಗೆ. ತೆಂಗಿನಕಾಯಿ ಒಡಿತಾರ ಭಕ್ತರು.
ತೆಂಗಿನಕಾಯಿ ಒಡೆದಾಗ ಅದ್ರಾಗ ಹೊಳಕಿರ್ತಾವಲ್ಲ, ಆ ಹೊಳಕೆಯೊಳಗಡೆ ಚೂರು ಮಾಡ್ರಿ ಅಂತ ಹೇಳ್ತಾಳೆ ನೋಡ್ರಿ. ಆ ತೆಂಗಿನಕಾಯಿ ಹೊಳಕೆ ಇರ್ತದಲ್ಲ, ಅದನ್ನ ಚೂರು ಮಾಡ್ರಿ ಅಂತ ಹೇಳ್ತಾಳೆ. ಚೂರು ಮಾಡಿದ ಭಕ್ತರು ಕುತ್ಕೊಂಡು ಚೂರು ಮಾಡ್ತಾರ ಅವನ್ನ. ಒಂದು ಹೊಳಕೆಯೊಳಗ ಸಣ್ಣದೊಂದು ಚೂರು ತಗೊಂಡು ಅದನ್ನ ಸಣ್ಣ ಸಣ್ಣ ಪೀಸ್ ಮಾಡ್ತಾರೆ. 40 ಪೀಸ್ ಹಾಕವು. ಆ ಕೊಬ್ಬರಿ ಒಳಗೆ 40 ಪೀಸ್ ಹಾಕವು. ಭೀಮಮ್ಮ ಹೇಳ್ತಾಳೆ, ಈ ಮಾರಿ ಬ್ಯಾನ್ ಬಂದತ್ತಲ್ಲಿ ಇಟಗಿಗೆ 40 ಮಂದಿ ಸಾಯ್ತಾರ, 40 ಮಂದಿ ಹೋದ ಬಳಕ 20 ದಿವ್ಸಕ್ಕೆ ನಾನು ಹೊಕ್ಕಿನಿ ಅಂತ ಅಡ್ವಾನ್ಸ್ ಹೇಳ್ತಾಳೆ. 40 ಪೀಸ್ ಮಾಡಿರ್ತಾರಲ್ಲ, 40 ಮಂದಿ ಸಾಯ್ತಾರ ಊರಾಗ, ಅದಕ್ಕಿನ್ನ ಹೆಚ್ಚು ಸಾಯಂಗಿಲ್ಲ, ಹೆದರ್ಬೇಡ್ರಿ. 40 ಪೀಸ್ ಆಗಿಂದ ಮುಂದೆ 20 ದಿನಕ್ಕೆ 40 ಮಂದಿ ಸತ್ತಿಂದ 20 ದಿನ ಬಿಟ್ಟು ಇದು ಹೋಗ್ತೈತಿ ನೋಡ್, ಮ್ಯಾಲ ದೇವ್ರ ಪದ ಸೇರ್ತತಿ ಅಂತೇಳಿ ಅಡ್ವಾನ್ಸ್ ತನ್ನ ಲಿಂಗೈಕ್ಯದ ವಿಚಾರವನ್ನ ಹೇಳ್ಕೊಂಡು ಬಂದು ಎಲ್ಲ ಭಕ್ತರಿಗೆ ಕರೆದು ಹೇಳ್ತಾಳೆ ಒಂದು ದಿನ 20ನೇ ದಿನಕ್ಕೆ, ಅಪ್ಪ ನೋಡ್ರಿ, ಈ ಮನುಷ್ಯ ಜೀವನ ಅನ್ನುವಂಥದ್ದು ಪಾವನಮಯವಾಗಿರ್ತಕ್ಕಂಥದ್ದು. ಆ ಜೀವನವನ್ನ ನೀವೆಲ್ಲ ಏನು ಮಾಡ್ರಿ ಅಂತ ಕೇಳಿದ್ರೆ ಪರಮಾತ್ಮನ ಸೇವೆಗೆ ಪರೋಪಕಾರಕ್ಕಾಗಿ ಕಳೀರಿ ಅಂತ ಹೇಳಿ ಏನು ಮಾಡ್ತಾಳೆ ಅಂತ ಕೇಳಿದ್ರೆ, ಒಂದು ಶುಭಗಳಿಗೆಯಲ್ಲಿ ಮುಂಜಾನೆ ಅಮೃತಗಳಿಗೆಯಲ್ಲಿ ಅಂಗೈಯಲ್ಲಿ ಲಿಂಗವನ್ನು ಹಿಡಿದುಕೊಂಡು ದೇವರ ಪ್ರಾರ್ಥನೆಯನ್ನು ಮಾಡ್ತಾ, ಕರ್ಪೂರ ತಗೋ, ಕರ್ಪೂರ ಕಾಯಿ, ದೇವರ ಪ್ರಾರ್ಥನೆಯನ್ನು ಮಾಡ್ತಾ ಹೇಳ್ತಾರಲ್ಲ, ಬಯಲು ಬಯಲನೆ ಬಿತ್ತಿ ಬಯಲು ಬಯಲನೆ ಬೆಳೆದು.